ಗೊತ್ತಿರುವ ಹಾಗೆಯೇ ಬ್ರಹ್ಮಾವರ ತಾಲೂಕಿನ ಕುಂಜಾರು ಜಂಕ್ಷನ್ ಬಳಿ ದನದ ತಲೆ ಮತ್ತು ಚರ್ಮದ ಭಾಗಗಳು ಪತ್ತೆಯಾಗುತ್ತದೆ. ಅನಂತರ ಸ್ಥಳೀಯ ಸಂಘಟನೆಗಳು ಉಡುಪಿ ಶಾಸಕರ ನೇತೃತ್ವದಲ್ಲಿ ಇದರ ವಿರುದ್ಧ ಇದನ್ನು ಖಂಡಿಸಿ ಸಭೆಗಳು ಕೂಡ ನಡೆಯುತ್ತದೆ. ಅನಂತರ ಸಕ್ರಿಯರಾದಂತಹ ಉಡುಪಿ ಜಿಲ್ಲಾ ಪೊಲೀಸ್ ಈ ಪ್ರಕರಣವನ್ನು ತನಿಖೆ ನಡೆಸಿ ನೈಜವಾದಂತಹ ಅಪರಾಧಿಗಳನ್ನ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದೆ. ಮೊದಲಿಗೆ ಸಂಘ ಪರಿವಾರದ ಈ ಷಡ್ಯಂತ್ರವನ್ನ ತನಿಖೆಯ ಮೂಲಕ ಬಹಿರಂಗಪಡಿಸಿ ನೈಜ ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾದಂತಹ ಅಥವಾ ದೊಡ್ಡ ಒಂದು ಕೋಮುಗಲಭೆಯನ್ನ ತಡೆಯುವಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸಿದಂತಹ ಪೊಲೀಸ್ ಇಲಾಖೆಗಳಿಗೆ, ಇಲ್ಲಿನ ವರಿಷ್ಠಾಧಿಕಾರಿಯಾದಂತಹ ಅಬ್ರಾಮ್ ಅವರಿಗೆ SDPI ಕಡೆಯಿಂದ ನಾವು ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇವೆ. ಇಲ್ಲಿರುವಂತಹದ್ದು ನಿಮಗೆಲ್ಲ ನೀವೆಲ್ಲ ಅಂದ್ಕೊಳ್ಬಹುದು, ಎಲ್ಲವೂ ಆದ ಮೇಲೆ ಯಾಕೆ ಇಂಥ ಒಂದು ಮಾಧ್ಯಮ ಗೋಷ್ಠಿಯನ್ನ SDPI ಹಮ್ಮಿಕೊಂಡಿದೆ ಅಂತ. ಆಕ್ಚುಲಿ ನಾವು ನಿನ್ನೆ ಒಂದು ಪ್ರತಿಭಟನೆಗೆ ಕರೆ ಕೊಟ್ಟಿದ್ದೆವು. ಆದರೆ ಪೊಲೀಸ್ ಇಲಾಖೆ ಏನು ವರಿಷ್ಠಾಧಿಕಾರಿಯವರು ನಮ್ಮಲ್ಲಿ ಬೇಡಿಕೆಯನ್ನು ಇಟ್ಟು ಈ ಪ್ರತಿಭಟನೆಯನ್ನು ನೀವು ಮಾಡಬಾರದು, ನಾವು ಆರೋಪಿಗಳನ್ನು ಪತ್ತೆ ಹಚ್ಚಿದ್ದೇವೆ, ಅದೇ ರೀತಿ ಇಲ್ಲಿ ಬಂದು ಪ್ರಚೋದನಕಾರಿ ಹೇಳಿಕೆ ನೀಡಿ ಹೋದಂತಹ ವ್ಯಕ್ತಿಯ ಮೇಲೆ, ಸಂಘ ಪರಿವಾರದ ನಾಯಕನ ಮೇಲೆ ನಾವು ಪ್ರಕರಣವನ್ನು ಕೂಡ ದಾಖಲಿಸಿದ್ದೇವೆ ಅಂತೇಳಿ. ಹಾಗಾಗಿ ಅವರ ಮಾತಿಗೆ ಬೆಲೆಯನ್ನು ಕೊಟ್ಟು ನಾವು ಪ್ರತಿಭಟನೆಯನ್ನ ನಾವು ಕೈಬಿಟ್ಟೆವು. ಆದರೆ ಕೆಲವೊಂದು ಮಾತುಗಳನ್ನ ಜನರ ಮುಂದೆ ಇಡಲೇಬೇಕಾಗಿದೆ, ಸಮಾಜದ ಮುಂದೆ ಇಡಲೇಬೇಕಾಗಿದೆ. ಹಾಗಾಗಿ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಇಂಥ ಹಲವು ಘಟನೆಗಳು ನಡೆದಿದೆ. ಏನಾದರೂ ಒಂದು ಘಟನೆ ನಡೆಯುತ್ತದೆ, ಆ ಘಟನೆ ನಡೆದಾಗ ನಂತರ ಕೂಡಲೇ ಸಂಘ ಪರಿವಾರದ ನಾಯಕರುಗಳು ಬರ್ತಾರೆ, BJP ಯ ಶಾಸಕರುಗಳು ಬರ್ತಾರೆ, ಮುಸಲ್ಮಾನರ ಮೇಲೆ ಜಿಹಾದಿಗಳು ಅದು ಇದು ಅಂತ ಹೇಳಿ ಜನರನ್ನ ಪ್ರಚೋದಿಸ್ತಾರೆ. ಅಲ್ಲಿ ಒಂದು ಗಲಭೆ ಉಂಟಾಗ್ತದೆ, ಅದರ ಲಾಭವನ್ನು ಅವರು ಪಡೆಯುತ್ತಾರೆ. ಈ ವಿಚಾರದಲ್ಲಿಯೂ ಕೂಡ ಅದೇ ರೀತಿ ನಡೆದಿರುವಂತಹದ್ದು ನಮಗೆ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಇಲ್ಲಿ ಅಭಿವೃದ್ಧಿ ಈ ಜಿಲ್ಲೆಯಲ್ಲಿ ಕಾಣ್ತಾ ಇಲ್ಲ. ಆ ಮೂರ್ತಿಯನ್ನು ಮಾಡುವುದರಲ್ಲಿ ಕಂಚಿನ ಮೂರ್ತಿ ಮಾಡದೆ ಅದರಲ್ಲಿ ಕೂಡ ರಟ್ಟಿನ ಮೂರ್ತಿ ಪ್ರತಿಮೆಯನ್ನ ಮಾಡಿ ಜನರನ್ನ ಡೋಂಗಿ ಮಾಡಿದಂತಹ BJP ಯ ಶಾಸಕರುಗಳು. ಅದೇ ಸಂದರ್ಭದಲ್ಲಿ BJP ಯ ನಾಯಕ ನಾಯಕನೋರ್ವನ ಆಡಿಯೋ ವೈರಲ್ ಆಗ್ತದೆ. ಒಂದು ಮಹಿಳೆಯಲ್ಲಿ ಅತಿ ವಿಕೃತವಾಗಿ ಮಾತನಾಡಿದಂತಹ ಆಡಿಯೋಗಳು ವೈರಲ್ ಆಗ್ತದೆ. ಇಂತಹ ಸಂದರ್ಭದಲ್ಲಿ ಇದನ್ನೆಲ್ಲವನ್ನ ಮರೆಮಾಚಿ ಹಿಂದೂ ಸಮುದಾಯದ ಓಟನ್ನು ಗಿಟ್ಟಿಸಲಿಕ್ಕೆ ಅಥವಾ ಹಿಂದೂ ಸಮುದಾಯವನ್ನು ಮೆಚ್ಚಿಸಲಿಕ್ಕೆ ಇವರಿಗಿರುವಂತಹ ಒಂದು ದಾರಿ ಏನಂತ ಹೇಳಿದ್ರೆ ಮುಸಲ್ಮಾನರನ್ನ ಎತ್ತಿ ಕಟ್ಟುವಂತದ್ದು.
ಈ ಪೂರ್ವ ತಯಾರಿಯ ಪ್ರಾಯೋಜಿತವಾದಂತಹ ಒಂದು ಷಡ್ಯಂತ್ರದ ಭಾಗವಾಗಿದೆ ಇಲ್ಲಿ ಈ ಒಂದು ದನದ ತಲೆ ಸಿಗುವಂತಹದ್ದು. ದನದ ತಲೆ ಹಿಂದೆ ಹಲವು ಬಾರಿ ಸಿಕ್ಕಿದೆ. ಆ ಎಲ್ಲಾ ಸಂದರ್ಭದಲ್ಲಿಯೂ ಕೂಡ ಬಂಧನ ಆಗಿರುವಂತದ್ದು ಮುಸಲ್ಮಾನರಲ್ಲ, ಸಂಘ ಪರಿವಾರದ ಹಿನ್ನೆಲೆ ಇದ್ದಂತವರನ್ನೇ ಬಂಧನ ಆಗಿರುವಂತದ್ದು. ನಿನ್ನೆಯೂ ಕೂಡ ಅಲ್ಲಿ ನಾಲ್ಕೈದು ಮಂದಿಯ ಬಂಧನ ಆಗಿದೆ. ಅದರಲ್ಲಿ ಯಾರು ಕೂಡ ಮುಸ್ಲಿಮರಿಲ್ಲ. ಆದ್ರೆ ಶರತ್ ಪಂಪೇಲ್ ಅನ್ನುವಂತ ಒಬ್ಬ ಆ, ಸಂಘ ಪರಿವಾರದ ನಾಯಕ ಬಂದು ನಿನ್ನೆ ಬಂದು ಇದರಲ್ಲಿ ಸ್ಥಳೀಯ ಮತೀಯ ಜಿಹಾದಿಗಳ ಕೈವಾಡ ಇದೆ ಅಂತೇಳಿ ಪ್ರಚೋದನೆ ಮಾಡಿ ಹೋಗಿದ್ದಾರೆ. ಇವರ ಕಾಲವೇ ಇಲ್ಲಿ ಒಂದು ತಾಯಿ ಬಂದು ನಿಮ್ಮ BJP ಪಕ್ಷದ ನಾಯಕನ ಮಗ ನನ್ನ ನನ್ನ ಮಗುವಿಗೆ ಗರ್ಭ ಮಾಡಿದ್ದಾನೆ, ಶಿಶು ಜನಿಸಿದೆ, ನ್ಯಾಯ ಕೊಡಿ ಅಂತ ಹೇಳಿದಾಗ ನ್ಯಾಯ ಕೊಡ್ಲಿಕ್ಕೆ ತಾಕತ್ತಿಲ್ಲದಂತಹ ಆ ಕುರಿತು ಡೀಲ್ ಮಾಸ್ಟರ್ಗಳಾಗಲಿಕ್ಕೆ ಹೊರಟಂತವರು ಉಡುಪಿಯಲ್ಲಿ ಬಂದು ಮುಸ್ಲಿಂ ಜಿಹಾದಿಗಳು ಅಂತ ಒಂದು ವರ್ಗವನ್ನ ಪ್ರಚೋದಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಇವರಿಗೆ ಹಿಂದೂ ಧರ್ಮದ ಮೇಲೆ, ಹಿಂದೂಗಳ ಮೇಲೆ, ಹಿಂದೂಗಳ ನಂಬಿಕೆಯ ಮೇಲೆ ಅಷ್ಟು ಕಾಳಜಿ ಇದ್ದಿದ್ರೆ ಇವರು ಏನ್ ಮಾಡ್ತಿದ್ರು? ಇವರ ಹೆಣ್ಣಿಗೆ ನ್ಯಾಯವನ್ನು ಕೊಡ್ತಾ ಇದ್ರು, ಆ ಕುಟುಂಬಕ್ಕೆ ನ್ಯಾಯವನ್ನು ಕೊಡ್ತಾ ಇದ್ರು. ಪುತ್ತಿಲೂ ಇರಲಿಲ್ಲ, ಶರತ್ ಪಂಪೆಯಲ್ಲೂ ಇರಲಿಲ್ಲ. ಅಲ್ಲಿ ನ್ಯಾಯವನ್ನ ಕೇಳಿದ್ದಕ್ಕೆ ಕೂಗಿದ್ದಂತಹ ತಾಯಿಗೆ ವೇದಿಕೆಯನ್ನು ನೀಡಿ ಪ್ರತಿಭಟನೆ ನಡೆಸಿದ್ದು SDPI ಪಕ್ಷ. ಇದೆಲ್ಲವನ್ನ ಇಟ್ಟುಕೊಂಡು ಉಡುಪಿಗೆ ಬಂದು ಯಾವ ಮುಖ ಇಟ್ಟು ಇವರಿಗೆ ಪತ್ರಿಕಾಗೋಷ್ಠಿ ಮಾಡಿದ್ರೆ ನಮಗೆ ಅವರಿಗೆ ನಾಚಿಕೆ ಅನ್ನೋದಿಲ್ವಾ? ಅವರದ್ದೇ ಜನ ಅರೆಸ್ಟ್ ಆಗಿದ್ದಾರೆ, ಇವರು ಆರೋಪ ಹಾಕಿದ್ದೆಲ್ಲವೂ ಕೂಡ ಸುಳ್ಳಾಗಿದೆ. ದನದ ರುಂಡ ಸಿಕ್ಕಿದೆ ಅಂತ ಹೇಳಿದಾಗ ಇವರು ಅಂದುಕೊಂಡ್ರು ಮುಸಲ್ಮಾನರು ಸಿಗ್ಬೋದು ಅಂತ ಹೇಳಿ. ಮುಸಲ್ಮಾನರು ಯಾರು ಕೂಡ ಬಂಧನ ಆಗಲಿಲ್ಲ. ಪೊಲೀಸ್ ವರಿಷ್ಠಾಧಿಕಾರಿಯವರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಆ ನಂತರ ಬಂದು ಮತ್ತೆ ಜನರನ್ನು ಪ್ರಚೋದಿಸುವಂತ, ಮತ್ತೆ ಡೈವರ್ಟ್ ಮಾಡುವಂತ ಕೆಲಸವನ್ನು ಮಾಡಿದೆ. ಇವರು ಇಲ್ಲಿಂದ ಮಂಗಳೂರಿಗೆ ತಲುಪುವವರೆಗೆ ಇವರದೇ ಸಂಘಟನೆಯ ಒಬ್ಬ ನಾಯಕನನ್ನ, ಕೋಟ್ಯಾನವರ ಆಪ್ತನನ್ನ ಐವತ್ತು ವಿಡಿಯೋ ಅಶ್ಲೀಲ ವಿಡಿಯೋಗಳಿದೆ ಅಂತ ಹೇಳಿ ನಿನ್ನೆ ಪ್ರಕರಣ ದಾಖಲಾಗಿದೆ. ನಾಚಿಕೆ ಆಗಬೇಕು. ಇದೆಲ್ಲವನ್ನ ಇಟ್ಟುಕೊಂಡು ಸಂಸ್ಕೃತಿ ಇಲ್ಲದೆ ಅನೈತಿಕತೆಯಿಂದ ಬೆಳೆದುಕೊಂಡು ಇವರಿಲ್ಲಿ ಕಾರ್ಯಾಚರಿಸ್ತಾ ಇದ್ದಾರೆ. ಇವರಿಗೆ ಮುಸ್ಲಿಮರು ಜಿಹಾದಿಗಳಂತೆ. ನಾವು ಹೇಳುವಂತಹದ್ದು ಇದು ಈ ತಲೆ ಒಂದೇ ಇದೆ, ಇದು ಕೇವಲ ಆರು ಮಂದಿ ಐದು ಮಂದಿ ನಡೆಸಿದಂತ ಕೃತ್ಯ ಅಲ್ಲ. ಇದರ ಹಿಂದೆ ಸಂಘ ಪರಿವಾರ ಇದೆ, ಇದರ ಹಿಂದೆ BJP ಇದೆ, ಇದರ ಹಿಂದೆ ಯಶ್ಪಾಲ್ ಸುವರ್ಣ ಇದ್ದಾರೆ. ಇದರ ಕುರಿತು ಪೊಲೀಸ್ ಇಲಾಖೆ, ಸರ್ಕಾರ ತನಿಖೆ ನಡೆಸಬೇಕು. ಯಾಕಂತ ಹೇಳಿದ್ರೆ ಇವರು ನಿರಂತರವಾಗಿ ಜನರನ್ನ ಪ್ರಚೋದಿಸುವಂತ ಕೆಲಸ ಮಾಡ್ತಾ ಇದ್ದಾರೆ, ಸಮಾಜದಲ್ಲಿ ಸ್ವಾಸ್ಥ್ಯವನ್ನು ಕೆಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ನಾವು ಹೇಳ್ತಾ ಇರುವಂತದ್ದು ಎಲ್ಲರೂ ಕೂಡ ಚೆನ್ನಾಗಿದ್ದೇವೆ, ಹಿಂದೂ, ಮುಸ್ಲಿಂ, ಕ್ರೈಸ್ತರೆಲ್ಲರೂ ಕೂಡ ಚೆನ್ನಾಗಿದ್ದೇವೆ, ಎಲ್ಲವೂ ಕೂಡ ಸಮಾಜದಲ್ಲಿ ಸಮಾಧಾನದಿಂದ ನಡೆಯಬೇಕಾಗಿದೆ. ಈ ಉಡುಪಿಯಲ್ಲಿ ನಡೆದಂತಹ ಘಟನೆ ಏನಿದೆ, ಈ ಘಟನೆ ಪೂರ್ವ ಪ್ರಾಯೋಜಿತವಾದಂತಹ ಪ್ರೀ ಪ್ಲಾನ್ ಆದಂತಹ ಕೃತ್ಯ ಆಗಿದೆ. ಇಲ್ಲಿ ಗಲಭೆ ಸೃಷ್ಟಿಸುವಂತಹ ಹುನ್ನಾರಾಗಿದೆ. ನಿನ್ನೆ ಯಶ್ಪಾಲ್ ರವರಿಂದ ಹಿಡಿದು ನಿನ್ನೆ ಯಾರು ಶರಣ್ ಪಂಪರವರ ಹೇಳಿಕೆಗಳೆಲ್ಲವೂ ಕೂಡ ಪ್ರಚೋದನಕಾರಿಯಾದಂತಹ ಹೇಳಿಕೆಗಳಾಗಿದೆ. ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಇಂಥ ಈ ಇಂಥ ಕೃತ್ಯಗಳನ್ನು ಮಾಡುವವರನ್ನ ಕೇಸು ಮಾಡಿ ಬಂಧಿಸುವಂತಹ ಕೆಲಸಕ್ಕೆ ಕೈ ಹಾಕಬೇಕು. ಸಮಾಜಕ್ಕೆ ಸ್ಪಷ್ಟವಾದಂತಹ ವ್ಯತ್ಯಾಸ ನಿಮಗೆ ಕಾಣಲಿಕ್ಕೆ ಸಾಧ್ಯವಾಗಿದೆ. ಪ್ರಕರಣ ನಡೆದಾಗಲೂ ಕೂಡ ಇದೇ ರೀತಿಯ ಕಮೆಂಟ್ಗಳನ್ನ ಸಂಘ ಪರಿವಾರದ ನಾಯಕರು ಬಂದು ಹಾಕ್ತಾರೆ. ಇದರಲ್ಲಿ ಮುಸಲ್ಮಾನರಿದ್ದಾರೆ ಅನ್ನುವಂಥ ರೀತಿಯಲ್ಲಿ ಮಾತನಾಡ್ತಾರೆ. ಬಂಧನ ಆಗುವಾಗ ಇಲ್ಲಿ ಬಂಧನ ಆಗಿರುವಂತದ್ದು ಮುಸಲ್ಮಾನರನ್ನಲ್ಲ, ಅದು ಇರುವಂತ ವ್ಯತ್ಯಾಸ. ನಮ್ಮ ಮೇಲೆ ಈಗ ಅವರು ಆರೋಪ ಮಾಡಿದ್ದಾರೆ, ಆರೋಪ ಸಾಬೀತಾಯ್ತಾ? ಮುಸಲ್ಮಾನರ ಮೇಲೆ ಆರೋಪ ಮಾಡಿದ್ರು ಇವರು, ಆರೋಪ ಸಾಬೀತಾಯ್ತಾ? ನಿನ್ನೆ ಅರೆಸ್ಟ್ ಮಾಡಿದ ಮೇಲೂ ಕೂಡ ಮುಸಲ್ಮಾನರನ್ನ ತಂದು ಇವರು ಈ ರೀತಿ ಮಾಡ್ತಾ ಇದ್ದಾರೆ, ಅಲ್ಲಿ ಹಾಗೆ ಮಾಡಿದ್ದಾರೆ. ಇದರಿಂದ ಯಾರನ್ನು ಇವರು ಮಂಗ ಮಾಡುದು? ನಿನ್ನೆ ಈ ಐದು ಮಂದಿಯನ್ನ ಏನು ಬಂಧನ ಮಾಡಿ ನಿನ್ನೆ ಪೊಲೀಸ್ ವರಿಷ್ಠಾಧಿಕಾರಿಯವರು ಹೇಳಿಕೆಯನ್ನು ನೀಡಿದ್ದಾರೆ ಪೊಲೀಸ್ ಇಲಾಖೆ. ಇದರಲ್ಲಿ ನಿಮಗೆ ಅನಿಸ್ತಾ ಇದೆ ಇದರಲ್ಲಿ ಮುಸ್ಲಿಂ ಮತೀಯವಾದ ಅನ್ನುವಂಥದ್ದಿದೆ ಅಂತ. ಆದ್ರೆ ಇವರ ಹಿನ್ನೆಲೆ ಏನಂತ, ಯಾಕಂತ ಹೇಳಿದ್ರೆ ಆ ಪ್ರಕರಣ ನಡೆದಾಗ ಇವರು ಸ್ಟ್ಯಾಂಡ್ ಇರಬೇಕಿತ್ತು. ಇಂಥ ಒಂದು ಘಟನೆ ನಡೆದಿದೆ, ನಮ್ಮ ಧರ್ಮಕ್ಕೆ ಆ ಧರ್ಮದ ನಂಬಿಕೆಗೆ ವಿರುದ್ಧವಾದಂತಹ ಕಾರ್ಯ ಆಗಿದೆ. ಪ್ರಕರಣವನ್ನ ಸೂಕ್ತವಾಗಿ ತನಿಖೆ ನಡೆಸಿ ಸೂಕ್ತ ಆರೋಪ ನೈಜ ಆರೋಪಿಗಳನ್ನ ಬಂಧಿಸಬೇಕು ಅಂತ. ಅಲ್ಲಿಗೆ ಮುಗಿಲಿಲ್ಲ. ಇದು ಇವರಿದನ್ನ ಡೈವರ್ಟ್ ಮಾಡಿದ್ರು, ಕಮ್ಯುನಲ್ ಆಂಗಲ್ಗೆ ತಗೊಂಡು ಹೋದ್ರು. ಮತ್ತೆ ಕೂಡ ನಿನ್ನೆ ಬಂದು ಅವರ ಅಭಿನಂದನೆ ಹೋಗ್ಬೇಕಿತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ. ನಿನ್ನೆ ಮತ್ತೆ ಅದಕ್ಕೆ ತುಪ್ಪ ಸುರಿದು ಮುಸ್ಲಿಂ ಜಿಹಾದಿಗಳು ಅನ್ನುವಂಥ ಪದಗಳನ್ನು ಬಳಸಿಕೊಂಡು ಜನರನ್ನು ಮತ್ತೆ ಡೈವರ್ಟ್ ಮಾಡುವಂತ ಕೆಲಸಕ್ಕೆ ಇಳಿಯುವಾಗ ವ್ಯತ್ಯಾಸ ಕಾಣ್ತಾ ಇಲ್ಲ. ನಾವೀಗ ಒಂದು ಆರೋಪ ಮಾಡಿದ್ವಾ? ನಾವು ಯಾವ್ದಾದ್ರು ಧರ್ಮವನ್ನು ನಾವು ಅವಹೇಳನ ಮಾಡಿದ್ವಾ? ನಾವು ಹೇಳಿರುವಂತಹದ್ದು ಸಂಘ ಪರಿವಾರದ ನಾಯಕರುಗಳು, BJP ಯ ಶಾಸಕರ ಹೇಳಿಕೆಗಳೇನಿದೆ, ಇದು ಸಮಾಜದಲ್ಲಿ ಪ್ರಚೋದನೆಯನ್ನು ಕ್ರಿಯೇಟ್ ಮಾಡುವಂತಹದ್ದು. ಅವರ ಮೇಲೆ ಪ್ರಕರಣವನ್ನು ದಾಖಲಿಸಬೇಕು. ಇದರಲ್ಲಿ ಒಂದು ಪೂರ್ವ ಪ್ರಾಯೋಜಿತವಾಗಿದೆ ಅನ್ನುವಂತಹ ಸಂಶಯ ನಮಗಿದೆ. ಮಂಗಳೂರಲ್ಲಿ ಘಟನೆ ನಡೆಯುತ್ತದೆ, ಇಲ್ಲಿ ಯಶ್ಪಾಲ್ ಅವರು ಮಂಗಳೂರಿನಲ್ಲಿ ಯಾವುದೋ ಘಟನೆ ನಡೆದಾಗ ನಾವು ಉಡುಪಿಯ ಹಿಂದೂಗಳು ಬಿಡುವುದಿಲ್ಲ ಅಂತ ಹೇಳಿ ಜನರನ್ನು ಪ್ರಚೋದಿಸ್ತಾರೆ. ಒಬ್ಬ ಒಬ್ಬ ಜವಾಬ್ದಾರಿಯುತ ಶಾಸಕನಾಗಿ ಸಮಾಜದಲ್ಲಿ ಎಲ್ಲಾ ವರ್ಗಗಳನ್ನ ಒಂದೇ ರೂಪದಲ್ಲಿ ನೋಡುವಂತಹ ಪ್ರತಿಜ್ಞೆಗೈದವನಾಗಿ ಆ ರೀತಿ ಮಾತಾಡುವುದಾ? ದಕ್ಷಿಣ Kannada ಜಿಲ್ಲೆಯಲ್ಲಿ ಯಾವುದಾದ್ರೂ ಘಟನೆ ನಡೆದಾಗ ನಾವು ಉಡುಪಿ ಹಿಂದೂಗಳನ್ನು ಬಿಡುವುದಿಲ್ಲ ಅಂತ ಹೇಳಿ ಇವರಿಂದ ರೌಡಿಸಂ ನಡೆಸುವುದೇ ಇಲ್ಲಿ ಅಲ್ಲ ಅಲ್ವಾ? ಇವರ ಹಿನ್ನೆಲೆಲ್ಲ ನಮಗೆ ಗೊತ್ತಿದೆ, ಅದನ್ನೆಲ್ಲ ನಾವು ಮತ್ತೆ ಮತ್ತೆ ಹೇಳುವುದಿಲ್ಲ. ಇದನ್ನೆಲ್ಲ ನಾವು ಸಮಾಜದ ಮುಂದೆ ಇಡಬೇಕಾಗುತ್ತೆ, ಸರ್ಕಾರಗಳ ಗಮನಕ್ಕೆ ತರಬೇಕಾಗುತ್ತೆ. ಜನಪ್ರತಿನಿಧಿಗಳು ಜನಪ್ರತಿನಿಧಿಗಳು ಯಾರಿದ್ದಾರೆ, ಇವರು ಸಮಾಜವನ್ನು ಕಟ್ಟುವಂತವರಾಗಬೇಕು. ಸಮಾಜವನ್ನು ಒಡೆಯುವಂತಹ, ಸ್ವಾಸ್ಥ್ಯಗಳಿಸುವಂತಹ, ಅಶಾಂತಿಯನ್ನು ರೂಪಿಸುವಂತಹ ಅಥವಾ ಅಶಾಂತಿಯನ್ನು ಸೃಷ್ಟಿಸಲಿಕ್ಕೆ ದನದ ತಲೆರೂಪಗಳನ್ನು ಹಾಕಿದಾಗ ಅವುಗಳಿಗೆ ಪ್ರಚೋದನೆ ಮಾಡುವಂತವರಾಗಬಾರದು. ಇವರು ಹೋಗಿ ಅಲ್ಲಿ ಪ್ರಚೋದನೆ ಮಾಡುವುದು, ಜನರನ್ನ ಎತ್ತಿ ಕಟ್ಟುವಂತಹದ್ದು, ಒಂದು ವರ್ಗಕ್ಕೆ ಕೈಗಾಲು ತೋರಿಸುವಂತಹದ್ದು, ಪೊಲೀಸ್ ತನಿಖೆ ನಡೆಸುವ ಮುಂಚೆ ಇವರೇ ಆರೋಪಿಗಳ ರೀತಿಯಲ್ಲಿ ಮಾತಾಡುವುದು ಸರಿಯಲ್ಲ. ಇದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ.
ಹಾಗಾಗಿ ನಿನ್ನೆ ಪ್ರಚೋದನಕಾರಿ ಹೇಳಿಕೆ ನೀಡಿದವರ ಮೇಲೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಕ್ಕಾಗಿ ಕೇಸು ದಾಖಲಿಸಿದ್ವಿ. ನಾವು ಹೇಳುವಂತಹದ್ದು, ಇಂತಹ ವಿಚಾರವನ್ನ ಸರ್ಕಾರ ಸ್ಟ್ರಾಂಗ್ ಆಗಿ ತಗೊಳ್ಬೇಕು. ಇಂತಹ ವಿಚಾರಗಳು ನಡೆದಾಗ ಈ ರೀತಿಯಾಗಿ ಪ್ರಚೋದನೆ ಮಾಡುವಂತವನ್ನ ಬಂಧಿಸುವಂತ ಕೆಲಸಕ್ಕೆ ಕೈ ಹಾಕಬೇಕು. ಪ್ರಕರಣ ಮಾತ್ರ ದಾಖಲಿಸಿದ್ರೆ ಸಾಕಾಗುದಿಲ್ಲ ಅಂತ ನಮ್ಗೆ ಹೇಳಿಕೆ ಬರ್ತಾರೆ. ಸೌಹಾರ್ದ ಸಭೆ ಯಾರು ಈ ದೇಶದ ಈ ದೇಶದಲ್ಲಿ ಮಾಡ್ತಾರೆ, ಅದಕ್ಕೆ ನಮ್ಮ ಬೆಂಬಲ ಇದೆ. ಯಾಕಂತ ಹೇಳಿದ್ರೆ ನಮಗೆ ಜಿಲ್ಲೆಯಲ್ಲಿ ಶಾಂತಿ, ಸೌಹಾರ್ದತೆ, ಭಾವೈಕ್ಯತೆ, ಭ್ರಾತೃತ್ವ, ಸಹೋದರತೆ ಬೆಳಿಬೇಕು. ಅದನ್ನು ನಾವು ಸದಾ ಬಯಸ್ತೇವೆ. ಅದೇ ನಮ್ಮ ಉದ್ದೇಶವೂ ಕೂಡ. ನಾವು ಅವರ ಮೇಲೆ ಹಾಕಲಿಲ್ಲ. ಪೊಲೀಸ್ ಇಲಾಖೆ ನೈಜ ಆರೋಪಿಗಳನ್ನು ಬಂಧಿಸಿದಾಗ ಇದರ ಹಿನ್ನೆಲೆ ಗೊತ್ತಾಗಿದೆ. ಜನರಿಗೆ ಒಂದು ಭಯ, ಭೀತಿಯ ವಾತಾವರಣ, ಏನಾಗ್ತದೆ ಏನಾಗ್ತದೆ ಅಂತ ಹೇಳಿ. ಪೊಲೀಸರು ತನಿಖೆ ಮಾಡಿದ್ರು, ನೈಜ ಆರೋಪಿಗಳನ್ನು ಬಂಧಿಸಿದ್ದಾರೆ. ಇನ್ನೂ ಕೂಡ ತನಿಖೆ ಮಾಡಿದ್ರೆ ಇದು ಯಾರು ಮಾಡಿಸಿದ್ದು, ಯಾಕೆ ಮಾಡಿಸಿದ್ದು, ಇದರ ಉದ್ದೇಶ ಏನು, ಎಲ್ಲವೂ ಕೂಡ ಗೊತ್ತಾಗುತ್ತೆ. ನಾವು ಅದನ್ನು ಬಯಸುವಂತಹದ್ದು. ಇದು ಐದು ಮಂದಿಗಳ ಕೃತ್ಯವಲ್ಲ, ಇದು ಮಾಡಿಸಿದವರು ಯಾರು, ಇದು ಯಾರಿಗೆ ಇಲ್ಲಿ ಬೇಕಿತ್ತು, ಯಾರಿಗೆ ಇದರ ರಾಜಕೀಯ ಲಾಭವನ್ನು ಪಡೆಯಬೇಕಿತ್ತು, ಈ ಪೂರ್ವಯೋಜಿತವಾದಂತಹ ಕೃತ್ಯದ ಹಿಂದೆ ಇರುವಂತಹ ಕಾಣದ ಕೈಗಳು ಯಾರು, ಅವರನ್ನು ಹೊರಗಡೆ ತನ್ನಿ. ಇದಾಗಿ ನಾವು ಬಯಸುವಂತಹದ್ದು. ಏನೆಲ್ಲ ಮಾಡಿದ್ರು ಭಾಷಣ, ಇದೇ ಶರಣ್ ಪಂಪ್ವೆಲ್ರಂತವರು ಬಂದು ಹಾಗಾಗಿ ಹುಡುಗರನ್ನ ಡ್ರಗ್ಸ್ ಮಾಫಿಯಾದ ಮುಸ್ಲಿಮರು ತಗೊಂಡು ಹೋಗಿದ್ದಾರೆ, ಏನೆಲ್ಲ ಹೇಳಿದ್ರು. ಉಡುಪಿಯಲ್ಲಿ ಹುಡುಗ ಸಿಕ್ಕಿದ, ಕೇವಲ ಆತನೇ ಹೋಗಿದ್ದು. ನೀವು ನಂಬ್ತೀರಾ ಸರ್ ಅದು?
ನಾವು ನಂಬಲ್ಲ, ಅವ್ರು ಮಾಡ್ಯಾರ.
ಹಾ, ಅದೇನು ಅವರ ಇವರಿಗೆ ಬೇರೆ, ಇವರಿಗೆ ನಾಚಿಕೆ ಆಗಿದೆ, ಇವರಿಗೆ ಮಾಧ್ಯಮಗಳಿಗೆ ಜನರಿಗೆ ಏನು ಹೇಳುವಂತ ಗೊತ್ತಿಲ್ಲ. ಮುಸಲ್ಮಾನರನ್ನ ಬಳಸಿಕೊಂಡು ದನವನ್ನ ಮಾಡಿದ್ದಾರೆ ಅಂತ ಹೇಳಿ. ಮುಸಲ್ಮಾನರು ದನ ಏನು ಮಾಂಸವನ್ನ ಕಡಿಯುವುದಾಗಿರ್ಬೋದು ಅಥವಾ ತಿನ್ನುವುದಾಗಿರ್ಬೋದು ಹೊಟ್ಟೆಗೋಸ್ಕರ, ಅಥವಾ ಯಾವುದೇ ಧರ್ಮವನ್ನ ಕೆರಳಿಸಲಿಕ್ಕೆ ಕೋಮುಗಲಭೆ ಮಾಡ್ಲಿಕ್ಕೆಲ್ಲ ಮುಸಲ್ಮಾನರು ಕುರ್ಬಾನಿಯನ್ನು ಮಾಡ್ತಾರೆ. ಈ ಕಾನೂನಾತ್ಮಕವಾಗಿ ಅವರಿಗೆ ಈ ಸಂವಿಧಾನದ ಹಕ್ಕು ಏನಿದೆ, ತಿನ್ನುವ ಹಕ್ಕು, ಅದಕ್ಕೋಸ್ಕರ ಅವ್ರು ಮಾಡಿರ್ಬೋದು. ಅದು ಬಿಟ್ಟು ಸಮಾಜವನ್ನು ಒಡೆಯಲಿಕ್ಕೆ ರಸ್ತೆಯಲ್ಲಿ ತಲೆಯನ್ನು ಹಾಕಿ, ದೇವಸ್ಥಾನದ ಮುಂದೆ ಹಾಕಿ ಆ ರೀತಿಯ ಕುಕೃತ್ಯವನ್ನು ಮಾಡಿಕೊಂಡು ಸಮಾಜವನ್ನು ಒಡೆಯಲಿಕ್ಕೆ ಮುಸಲ್ಮಾನರು ಧನವನ್ನು ಬಳಸುವುದಿಲ್ಲ. ಸರ್, ನಾವು ಹೇಳುವಂಥದ್ದು, ನಾವು ಅವರಿಗೆ ಆರೋಪ ಮಾಡಲಿಲ್ಲ. ಪೊಲೀಸ್ ಇಲಾಖೆ ತನಿಖೆಯ ಮುಖಾಂತರ ಯಾರನ್ನ ಬಂಧಿಸಿದೆ ಅದರ ಅನುಗುಣವಾಗಿ ಈ ಬಂಧನಕ್ಕೊಳಗಾದ್ರಲ್ಲ, ಅದಕ್ಕಿಂತ ಮುಂಚೆ ಒಂದು ಭಾಷಣ ಬಿಗಿದವರು, ಈಗ ಬಿಗಿದವರು ಯಾರು ಇದರ ಹಿಂದೆ ಇದ್ದಾರೆ, ಇದನ್ನ ಕಂಡುಹಿಡಿಬೇಕು. ಕೇವಲ ಆರೋಪಿ ಅಪರಾಧಿಗಳು ಏನು ನೈಜ ಆರೋಪಿಗಳನ್ನು ಬಂಧಿಸ್ತಾರೆ ಅಲ್ಲಿಗೆ ನಿಲ್ಲಿಸಬಾರದು. ಇದರ ಹಿನ್ನೆಲೆಯಲ್ಲಿ ಇದರ ಹಿಂದೆ ಯಾರಿದ್ದಾರೆ, ಕಾಣದ ಕೈಗಳು ಯಾರಿದ್ದಾರೆ, ಯಾರಿಗೋಸ್ಕರ ಇವರು ಇದನ್ನು ಮಾಡಿದ್ದಾರೆ, ಅದನ್ನು ಬಹಿರಂಗಪಡಿಸಬೇಕು. ಇದಾಗಿ ನಮ್ಮ ಬೇಡಿಕೆ. ಶರಣ್ ಪಂಪೆಲ್ರವರು ಅವರ ಮುಖ ಮುಖವನ್ನು ಮುಚ್ಚಲಿಕ್ಕೆ, ಅವರಿಗಾದ ನಾಚಿಕೆಯನ್ನು ಮುಚ್ಚಲಿಕ್ಕೆ ಸುಹಾಸ್ ಶೆಟ್ಟಿ ಪ್ರಕರಣದ ಆರೋಪಿಗಳ ಹೆಸರನ್ನೆಲ್ಲ ಎಳೆದಾಕಿದ್ದಾರೆ.
ಅವರಿಗೆ ಬೇರೆ ದಾರಿ ಇಲ್ಲ. ಅವರಿಗೆ ಈಗ ಸಮಾಜದ ಮುಂದೆ ಏನು ಹೇಳ್ಬೇಕು ಅಂತ ಗೊತ್ತಿಲ್ಲ. ಅದನ್ನ ಮರೆಮಾಚಲಿಕ್ಕೆ ಅವರು ಇನ್ನೂ ಕೂಡ ಕಟ್ಟುಕತೆಗಳನ್ನ ಕಟ್ಟಿಕೊಂಡು ಬರ್ತಾರೆ. ನಮ್ಗೆ ಹೇಳ್ತಿರುವಂತಹದ್ದು, ಪೊಲೀಸ್ ಇಲಾಖೆ ಇಂತಹ ಪ್ರಕರಣಗಳು ನಡೆದಾಗ ಇವರು ಪ್ರಚೋದನೆ ಮಾಡ್ತಾರೆ, ಜನರನ್ನ ಕೆರಳಿಸ್ತಾರೆ, ಅದಾಗಬಾರದು. ನೈಜತೆ ಏನಿದೆ ಪೊಲೀಸ್ ತನಿಖೆ ಮೂಲಕ ಹೊರಗಡೆ ತರ್ತಾರೆ. ಅದು ಬಿಟ್ಟು ಅದಕ್ಕೆ ಮುಂಚೆ ಬಂದು ಶಾಸಕರುಗಳು ಪ್ರಚೋದನೆ ಮಾಡುವುದು, BJP ಸಂಘ ಪರಿವಾರದ ನಾಯಕರುಗಳು ಪ್ರಚೋದನೆ ಮಾಡುವುದು, ಈ ರೀತಿಯಾದಂತಹ ಕ್ರಿಯೆಗಳೇನಾಗ್ತದೆ. ಈಗ ದಕ್ಷಿಣ Kannada ಜಿಲ್ಲೆಯಲ್ಲಿ ಒಂದು ರೀತಿಯ ವಾತಾವರಣ ಇದೆ, ಅದನ್ನ ಮತ್ತೆ ಉಡುಪಿಗೆ ತರುವಂತಹ, ಎಳೆದು ತರುವಂತಹ ಪ್ರಯತ್ನವನ್ನ BJP ಮತ್ತು ಸಂಘ ಪರಿವಾರದ ನಾಯಕರುಗಳು ಮಾಡ್ತಾ ಇದ್ದಾರೆ. ಅದಾಗಬಾರದು. ದಕ್ಷಿಣ Kannada ಜಿಲ್ಲೆಯಲ್ಲಿ ಮೂರು ಕೊಲೆ ನಡೆದಾಗ, ಎರಡು ಮುಸ್ಲಿಮರ ಕೊಲೆ ನಡೆದಾಗ ಒಬ್ಬರೊಬ್ಬ ಹಿಂದೂಗೆ ಹೊಡೆಯಲಿಲ್ಲ. ಅದೇ ಸುಭಾಷ್ ಶೆಟ್ಟಿ ಕೊಲೆ ಮಾಡಿದಾಗ ಇವರು ಇಡೀ ಹತ್ತು ಕಡೆಗಳಲ್ಲಿ ದಾಳಿ ನಡೆಸ್ತಾರೆ. ಅಂದ್ರೆ ಇವರ ಉದ್ದೇಶ ಇರುವಂತದ್ದೇನು? ಜನರನ್ನ ಕೆರಳಿಸಬೇಕು, ಕೋಮುಗಲಭೆ ಮಾಡಬೇಕು ಅನ್ನುವಂಥದ್ದು. ನಮ್ಗೆ ಅದಿಲ್ಲ. ನಾವೇನು ಹೇಳುವಂತದ್ದು, ಶರಣ್ ಪಂಪಳದಂತವ್ರು ಬಂದು, ಯಶ್ಪಾಲ್ ಬಂದು, ಒಂದು ಸಮಾಜದಲ್ಲಿ ಸಮಾಧಾನ ಶಾಂತಿ ಇರುವಾಗ ಅದನ್ನು ಒಡೆಯುವಂತ ಕೆಲಸ ಮಾಡಬಾರದು. ಇದಾಗಿ ನಾವು ಬಯಸುವಂತದ್ದು. ಈ ಘಟನೆ ಮೊದಲು ಏನ್ ನಡೆದಿತ್ತು, ಅವಾಗಲೂ ಕೂಡ ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ಇಲ್ಲಿ ಉಡುಪಿಯ ಜಿಲ್ಲಾಧ್ಯಕ್ಷರು ಪೊಲೀಸ್ ಇಲಾಖೆಗೆ ಆಗ್ರಹವನ್ನು ಮಾಡಿದ್ರು, ಕೂಲಂಕುಷವಾಗಿ ತನಿಖೆ ಮಾಡಿ ಯಾರು ಹಿಂದೆ ಇದ್ದಾರೋ ಅವರನ್ನು ನೀವು ಹೊರಗಡೆ ತರಬೇಕು, ಸಮಾಜದ ಮುಂದೆ ತೋರಿಸಬೇಕು, ಯಾವುದೇ ಗಲಭೆಗಳು ನಡೀಬಾರದು ಅಂತ ಹೇಳಿ. ಅದೇ ಸಂದರ್ಭದಲ್ಲಿ ಶಾಸಕರ ಹೇಳಿಕೆ ಇದ್ದಂತದ್ದು ಪ್ರಚೋದನೆ ಮಾಡುವ ರೀತಿಯಲ್ಲಾಗಿದೆ. ಆ ಪ್ರಚೋದನೆಯ ಕಾರಣಕ್ಕಾಗಿ ನಮಗೆ ಈಗ ಅನಿಸ್ತಾ ಇದೆ, ಇದರ ಹಿಂದೆ ಪೂರ್ವ ಪ್ರಾಯೋಜಿತವಾದಂತಹ ಒಂದು ಕೃತ್ಯವೇ ಅನ್ನುವಂತಹ ಸಂಶಯ ನಮಗೆ ಇದೆ. ಇದನ್ನ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಬಯಲಿಗೆ ಎಳಿಬೇಕು ಅನ್ನೋದಾಗಿದೆ ನಮ್ಮ ಆಗಿರ್ಬೋದು, ಸಂಘ ಪರಿವಾರ ಆಗಿರ್ಬೋದು. ಯಾಕಂದ್ರೆ ಹಿಂದೆ ಇಂತಹ ಹಲವು ಘಟನೆಗಳು ದೇಶಾದ್ಯಂತ ನಡೆದಿದೆ. ಹಾಗಾಗಿ ದೇವಸ್ಥಾನದಲ್ಲಿ ಹಂದಿಯ ಮಾಂಸವನ್ನು ಹಾಕಿ ಗಲಭೆ ನಡೆಸಲಿಕ್ಕೆ ಪ್ರಯತ್ನ ಮಾಡಿರುವಂತಹದ್ದು ನಮ್ಮ ನಮ್ಮ ದಕ್ಷಿಣ Kannada ಜಿಲ್ಲೆಯಲ್ಲಿ ನಡೆದಿದೆ. ಹಾಗಿರುವಾಗ ನಮಗೆ ಸಂಶಯ ಇದೆ. ಆ ಮೂಳೂರು ಮಸೀದಿಯಲ್ಲಿ ಹಂದಿದನ ಪ್ರಕರಣ ಆಗಿರುವಂತಹದ್ದು ಆರು ವರ್ಷಗಳ ಹಿಂದೆ ಎಲ್ಲರಿಗೂ ಗೊತ್ತಿದೆ ಅಲ್ಲ. ಇಂತಹ ಹಲವು ಘಟನೆಗಳು ನಡೆದಿದೆ ಜಿಲ್ಲೆಯಲ್ಲಿ.